ಸ್ನೇಹಿತರೆ, ಇದು ಲಡಾಖ್ ರೋಡು. ಬನ್ನಿ, ರೋಡ್ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ನಾನು ವಿಡಿಯೋ ಯಾವ ರೀತಿ ಮಾಡ್ತಿದ್ದೀನಿ ಅಂದರೆ, ನಂದು ಸೆಲ್ಫಿ ಸ್ಟಿಕ್ ಇದೆಯಲ್ಲ, ಅದನ್ನು ಮಿರರ್ಗೆ ಕಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಗೋಪುರ ಇಲ್ಲ. ಖಂಡಿತ ನಿಮ್ಮ ಸಪೋರ್ಟ್ ಒಂದಿದ್ದರೆ ಖಂಡಿತ ನಾನೊಂದು ಗೋಪುರ ತೊಗೋಬೇಕು ಅಂತ ಸ್ನೇಹಿತರೆ ತುಂಬಾ ಆಸೆ ಇದೆ. ದಯವಿಟ್ಟು ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ. ನೋಡಿದ್ರಲ್ಲ ಲಡಾಖ್ ರೋಡು ಯಾವ ರೀತಿ ಇದೆ ಅಂತನ. ಇಲ್ಲಿಗೆ ನಾವು ಯಾವ ಗಾಡಿ ತತ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೊಡೆಯೋ ಕೆಪಾಸಿಟಿ ಇರಬೇಕು, ಧೈರ್ಯ ಇರಬೇಕು, ಹಾಗೆ ತಾಳ್ಮೆ ಇರಬೇಕು. ನೋಡಿದ್ರಲ್ಲ ರೋಡ್ ಹೆಂಗಿದೆ ಅಂತನ. ಇಲ್ಲಿಗೆ ನಾವು ಬರ್ಬೇಕಾದ್ರೆ ಗಾಡಿ ಕಂಡೀಷನ್ ಆಗಿರಬೇಕು, ಹಾಗೆ ನಮ್ಮ ಬಾಡಿನೂ ಸಹ ಕಂಡೀಷನ್ ಆಗಿರಬೇಕು. ಇವೆರಡು ಒಂದಿದ್ದರೆ ನಾವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ನೋಡಿ ನೋಡಿ ಯಾವ ರೀತಿಯಲ್ಲಿದೆ ರೋಡು ಅಂತನ. ಈ ರೋಡಲ್ಲಿ ಏನಾದ್ರೂ ಗಾಡಿ ಪಂಚರ್ ಆದರೆ ಆದರೆ ಸುಮಾರು ಒಂದು ಇನ್ನೂರು ಕಿಲೋಮೀಟ್ರ್ ತೆಳಬೇಕು ನೋಡಿ ಇದೇ ಜಾಗದಲ್ಲಿ. ಏನಾದರೂ ಮತ್ತೆ ಏನಾದರೂ ಇಂಜಿನ್ ಪ್ರಾಬ್ಲಮ್ ಕೊಡ್ತಾ ಮತ್ತೆ ತೆಳಬೇಕು. ಪೆಟ್ರೋಲ್ ಬೇಕಾದ್ರೆ ಖಾಲಿ ಆದರೆ ಖಂಡಿತ ಯಾರು ಬೇಕಾದ್ರೂ ಕೊಡ್ತಾರೆ, ಬಟ್ ಗಾಡಿ ಪಂಚರ್ ಆಗಲಿ ಮತ್ತು ಇಂಜಿನ್ ಪ್ರಾಬ್ಲಮ್ ಬಂದರೆ ಯಾರೂ ಎಲ್ಪ್ ಮಾಡೋದಿಲ್ಲ. ಅದಕ್ಕೋಸ್ಕರನೇ ಯಾರೂ ಇಷ್ಟು ದೂರ ಲಾಂಗ್ ಬರೋದಿಲ್ಲ. ತುಂಬ ಜನ ಕಷ್ಟ ಅನುಭವಿಸಿದ್ದಾರೆ ದೊಡ್ಡ ದೊಡ್ಡ ಗಾಡಿ ಬಂದು. ಅದಕ್ಕೆ ಯಾರೂ ದೊಡ್ಡ ಗಾಡಿ ತಂದ್ರೇ ಇಷ್ಟೊಂದು ಪ್ರಾಬ್ಲಮ್ ಬರ್ತವೆ ಅಂತ ಸಣ್ಣ ಗಾಡಿಯಲ್ಲಿ ಯಾರೂ ಬರೋಕ್ಕೆ ಇದೊಂದು ಇಷ್ಟು ದೂರ ಇಷ್ಟಪಡೋದಿಲ್ಲ. ನೋಡಿ, ಈ ಜಾಗದಲ್ಲಿ ಇವಾಗ ನನ್ನ ಪಂಚರ್ ಆಯಿತು ಅಂತ ಇಟ್ಕೊಳ್ಳಿ, ಇವಾಗ ನಾನೇ ತಿಳ್ಬೇಕಾಗುತ್ತೆ ಇನ್ನೂರು ಕಿಲೋಮೀಟ್ರು. ನೋಡಿ, ಇಂಥ ಚಳಿಯಲ್ಲಿ ಅದು ನೋಡಿ ಎಷ್ಟು ಕೋಲ್ಡ್ ಇದೆ ನೀರು ಅಂದರೆ ನೀರು ಮುಟ್ಟೋಕ್ಕೂ ಸಹ ಆಗೋದಿಲ್ಲ, ಅಷ್ಟೊಂದು ಕೋಲ್ಡ್ ಇರುತ್ತೆ ನೀರು. ಇಂಥದ್ರಲ್ಲಿ ಗಾಡಿ ತಳ್ಳಬೇಕು ಅಂದ್ರೆ ಆಗುತ್ತಾ? ದಯವಿಟ್ಟು ನೋಡ್ಕೊಳ್ಳಿ. ನೀವು ಯಾರಾದ್ರೂ ನಾನು ಲಡಾಖ್ ಹೋಗ್ತೀನಿ ಅನ್ನೋರು ಬನ್ನಿ. ನೀವು ಸ್ಪ್ಲೆಂಡರಲ್ಲೇ ಎಕ್ಸೆಲ್ ಟಿ ವಿ ಎಸ್ಸಲ್ಲೂ ಬರ್ಬೋದು. ಧೈರ್ಯ ಇರಬೇಕು ಮತ್ತು ತಾಳ್ಮೆ ಇರಬೇಕು. ಅದೊಂದಿದ್ದರೆ ನಾವು ಎಲ್ಲಿಗೆ ಬೇಕಾದರೂ ನಾವು ಗಾಡಿ ತಗೊಂಡು ಹೋಗ್ಬೋದು. ನೋಡಿದ್ರಲ್ಲ ಇಂಥ ರೋಡಲ್ಲಿ ನಾವು ಗಾಡಿ ಯಾವ ರೀತಿಯಲ್ಲಿ ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತನ. ನಮ್ಮ ಜೊತೆ ಬಂದಿದ್ದಾರಲ್ಲ ನಮ್ಮ ಬ್ರದರು, ನಿಜವಾಗ್ಲೂ ಸೂಪರಾಗಿ ಬೈಕ್ ರೈಡ್ ಮಾಡ್ತಾರೆ. ಆ ಥರ ಅವರು ಧೈರ್ಯ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ, ಏನೇ ಆಗಲಿ ಅವತ್ತು ನಾನು ಲಡಾಖ್ ಹೋಗಲೇಬೇಕು ಅಂತ. ನಾನು ನೋಡಿ ಎಷ್ಟು ಬ್ಯಾಕ್ ನೋವು ಬಂದರೂ ಪರವಾಗಿಲ್ಲ, ಕೈ ನೋವು ಬಂದರೂ ಪರವಾಗಿಲ್ಲ, ಎಷ್ಟು ಚಳಿ ಆದರೂ ಪರವಾಗಿಲ್ಲ. ನೋಡಿ ನಮ್ಮ ಮುಂದೆಗಡೆ ನೋಡಿ ಸ್ಪ್ಲೆಂಡರ್ ಗಾಡಿ ನಿಂತಿದೆಯಲ್ಲ, ಇವರೇ ನಮ್ಮ ಬ್ರದರು. ನೋಡಿ ಅಷ್ಟು ಧೈರ್ಯ ಮಾಡಿ ಅವರು ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅದು. ನೋಡಿದ್ರಲ್ಲ ಅವರು ನಾನು ನನ್ನ ಸಪೋರ್ಟ್ ಇರೋದಕ್ಕೆ ಅವ್ರ ಸ್ನೇಹಿತರೆ ಅವರು ಅಷ್ಟೊಂದು ಧೈರ್ಯ ಮಾಡಿ ಬಂದಿರೋದು. ಯಾಕೆಂದರೆ ನಾನು ಆಲ್ರೆಡಿ ನಾನು ಲಡಾಖೆಲ್ಲ ನೋಡಿದ್ದೀನಲ್ಲ, ಇಲ್ಲ ನಿಮ್ಮ ಜೊತೆ ಬಂದರೆ ಖಂಡಿತ ನನಗೆ ಸಪೋರ್ಟು ಖಂಡಿತ ಸಿಗುತ್ತೆ, ಅಷ್ಟು ಧೈರ್ಯ ಖಂಡಿತ ನೀವು ಇರೋದಕ್ಕೆ ನಾನು ಇಷ್ಟೊಂದು ಧೈರ್ಯವಾಗಿ ಗಾಡಿ ಓಡಿಸ್ತಿದ್ದೀನಿ ಅಂತಲೂ ಸಹ ಹೇಳಿದ್ರು ಅವರು. ನೋಡಿದ್ರಲ್ಲ ಸ್ನೇಹಿತರೆ, ಅಷ್ಟು ಧೈರ್ಯ ಇರಬೇಕು ನಮ್ಮ ಜೊತೆ ಬರೋಕ್ಕೆ. ನೀವಿಲ್ಲ, ನೀವು ಹೋಗ್ಬೋದು ಒಬ್ಬರೇ, ಬಟ್ ಧೈರ್ಯ ಬೇಕು ಅಷ್ಟೇ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋನ ಶೇರ್ ಮಾಡಿ. ನೋಡಿ ಯಾವ ರೀತಿಯಲ್ಲಿ ಇದೆ ಅಂತ ನೋಡಿ, ಗಾಡಿಗಳು ಅಷ್ಟೇ ನೋಡಿ, ಎಲ್ಲ ಎಷ್ಟು ದೊಡ್ಡ ಗಾಡಿ ತಂದು ಅಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ನೋಡಿ. ನಮ್ಮ ಗಾಡಿ ನೋಡಿ ಅವರೇ ಎದುರ್ಕೊಂತವ್ರೆ, ಏನು ಗುರು ಯಾವ ಊರು ನಿಮ್ಮದು, ಎಲ್ಲಿಂದ ಬಂದಿದ್ದೀರಾ ಅಂತ ಅವರೇ ನಮ್ಮನ್ನು ಕೇಳ್ತಾರೆ. ಅವರೇ ಫಸ್ಟು ಎಲ್ಲರೂ ಅಲ್ಲಿ ಬಂದವ್ರು ದೊಡ್ಡ ಗಾಡಿ ಯಾರ್ಯಾರು ತಗೊಂಬಂದು ತಗೊಂಬಂದಿರ್ತಾರೋ ಎಲ್ಲರೂ ಫಸ್ಟ್ ನಮ್ಮನ್ನೇ ಮಾತಾಡ್ಸೋದವರು. ಎಲ್ಲಿಂದ ಬಂದ್ರಿ, ಎಲ್ಲಿಗೆ ಹೋಗ್ತಿದ್ದೀರಿ, ಯಾವ ಊರು, ಎಲ್ಲ ಪ್ರತಿಯೊಂದು ಕೇಳ್ತಾರೆ ಅಲ್ಲಿ. ನೋಡಿದ್ರಲ್ಲ, ನಮ್ಮ ಗಾಡಿ ನಂಬರು ನೋಡ್ತಿದ್ದಲೇ ನಾವು ಕರ್ನಾಟಕ ಇಲ್ಲ ತುಂಬ ಗ್ರೇಟು, ನೀವು ಅಷ್ಟು ದೂರ ಬಂದಿದ್ದೀರಲ್ಲ ಅಂತ ಅವರೇ ಹೇಳ್ತಾರೆ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟು ನಂದು ಇನ್ನು ಈ ಟ್ರಿಪ್ ಮುಗಿದ್ರೆ ಆಲ್ ಓವರ್ ಇಂಡಿಯಾ ನನ್ನ ಟ್ರಿಪ್ ಮುಗ್ದಂಗೆ ಮತ್ತು ನೆಕ್ಸ್ಟ್ ಏನಿದ್ರು ನಮ್ಮ ಕರ್ನಾಟಕ ಎಷ್ಟು ಡಿಸ್ಟಿಕ್ ಇದಾವೋ ಎಲ್ಲ ಡಿಸ್ಟಿಕ್ಕು ನಾನು ಖಂಡಿತ ಭೇಟಿ ಕೊಡಬೇಕು ಅಂತ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ದಯವಿಟ್ಟು ಸ್ನೇಹಿತರೆ ಒಂದು ಲೈಕ್ ಕೊಟ್ಟು ಹಾಗೆ ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ.